ಮುದ್ದೇಬಿಹಾಳದ ಹುಡ್ಕೋ ಕಾಲೋನಿ ಬಳಿ ಇರುವ ಗವಿಸಿದ್ದೇಶ್ವರ ವೇದಿಕೆ ಮೈದಾನದಲ್ಲಿ ಇಂದು ಮಿನಿ ಬೌಂಡರಿ ಕ್ರಿಕೆಟ್ ಟೂರ್ನಾಮೆಂಟ್ ಉದ್ಘಾಟನೆಗೊಂಡಿತು. ಎಂಪಿಎಲ್ ಮಾದರಿಯಲ್ಲೇ ನಡೆಯುತ್ತಿರುವ ಈ ಲೀಗ್ ಕ್ರಿಕೆಟ್ ಟೂರ್ನಾಮೆಂಟ್ನಲ್ಲಿ ಎಂಟು ತಂಡಗಳು ಭಾಗವಹಿಸಿವೆ. ಇಂದು ಈ ಟೂರ್ನಾಮೆಂಟ್ಗೆ ಪುರಸಭೆ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ, ಕಸಾಪ್ ತಾಲೂಕ್ ಅಧ್ಯಕ್ಷ ಕಾಮರಾಜ್ ಬಿರಾದಾರ್ ಹಾಗೂ ಸಮಾಜ ಸೇವಕರು ಸಂಗೀತ ನಾಡಗೌಡ್, ಉದಯೋನ್ಮುಖ ರಾಜಕಾರಣಿ ಹಾಗೂ ಕಾಂಗ್ರೆಸ್ ಮುಖಂಡ ಡಾಕ್ಟರ್ ತಾರ್ಗಾರ್ ಸೇರಿದಂತೆ ಇತರ ಕಾಂಗ್ರೆಸ್ ಮುಖಂಡರ ನೇತೃತ್ವದಲ್ಲಿ ಈ ಟೂರ್ನಾಮೆಂಟ್ಗೆ ಚಾಲನೆ ದೊರೆಯಿತು. ಮೊದಲನೇ ಬಹುಮಾನ 30,000, ದ್ವಿತೀಯ ಬಹುಮಾನ 20,000, ತೃತೀಯ ಬಹುಮಾನ 10,000 ಹಾಗೂ ಭಾಗವಹಿಸಿದ ಇತರ ತಂಡಗಳಿಗೆ 5,000 ಪ್ರೋತ್ಸಾಹಧನ ನೀಡಲಾಗುತ್ತಿದೆ. ಇನ್ನು ಸದಾ ಒಂದಲ್ಲ ಒಂದು ಕ್ರೀಡಾ ಚಟುವಟಿಕೆಗಳನ್ನು ಆಯೋಜಿಸುತ್ತಲೇ ಬಂದಿರುವ ತಾಲೂಕಿನ ಹಿರಿಯ ಕ್ರಿಕೆಟ್ ಆಟಗಾರ ರಂಜಾನ್ ನದಾಫ್ ಇದರ ನಿರ್ವಹಣೆಯ ಜವಾಬ್ದಾರಿಯನ್ನು ಹೊತ್ತಿದ್ದಾರೆ. ಇವರಿಗೆ ರಾಘು ಕುಂದರ್ಗಿ, ಯಲ್ಲಪ್ಪ ಮ್ಯಾಗೇರಿ, ತೌಫಿಕ್ ಮೊಕಾಶಿ, ಜಾಕೀರ್ ಡೌಡ್ಗಿ, ಯಾಸೀನ್ ಮಕಾಂದಾರ್, ಅಡಿವೇಶ್ ಹಿರೇಮಠ್, ಸುಹೇಬ್ ಪಟೇಲ್, ದಾವಲ್ ಗೊಳಸಂಗಿ, ಯಾಸೀನ್ ಅತ್ತಾರ್ ಸೇರಿದಂತೆ ಇತರ ಕ್ರೀಡಾಭಿಮಾನಿಗಳು ಸಾಥ್ ನೀಡುತ್ತಿದ್ದಾರೆ. Suraj Risaldar, news desk, Tsunami TV, Muddebihal.